ಓಕೆ, ಹಂಗೆ ಇರಿ, ಹಂಗೆ ಇರಿ.
ಆಶೀರ್ವಾದವನ್ನು ಬೇಡಿಕೊಂಡು ತೊಂಡಹಳ್ಳಿ ಗ್ರಾಮದಲ್ಲಿ ಇವತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಆಶ್ರಯದಲ್ಲಿ ಇವತ್ತು ಪ್ರಗತಿ ಅಂತ ಒಂದು ಮನೆಯನ್ನು ಕಟ್ಟಿ ಅದನ್ನು ಮಾಡುವಂತ ಸೌಭಾಗ್ಯದ ಕಾರ್ಯಕ್ರಮದಲ್ಲಿ ನಾನು ಸಹ ಇವತ್ತು ಭಾಗಿಯಾಗಿದ್ದೇನೆ ಅಂತ ನನಗೂ ಸಹ ಸಂತೋಷ ಆಗ್ತಾ ಇದೆ. ಬಹುಶಃ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳೇ, ಗ್ರಾಮಸ್ಥರೇ, ಮತ್ತೆ ಮಾಧ್ಯಮ ಮಿತ್ರರೇ, ಪತ್ರಿಕಾ ವರದಿಗಾರರೇ, ಬಹುಶಃ ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ಯಾವ ರೀತಿ ಇರಬೇಕು ಅಂತಂದ್ರೆ ನನ್ನ ಪ್ರಕಾರ ಮುನೀಶ್ ನೋಡಿದ್ರೆ ನನಗೆ ಅನಿಸ್ತಾ ಇದೆ, ಇವತ್ತೊಂದು ವ್ಯಕ್ತಿಯ ವ್ಯಕ್ತಿತ್ವ ಅಂದ್ರೆ ಇದು ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ವಿದ್ಯೆ ಅನ್ನೋದು ಬಹಳ ಮುಖ್ಯ ನಮಗೆ. ವಿದ್ಯೆ ನಾಳೆ ಅವನ ಭವಿಷ್ಯದಲ್ಲಿ ಅದು ಹುದ್ದೆಯಾಗಿ ಪರಿವರ್ತನೆ ಆಗುತ್ತೆ. ಹುದ್ದೆ ಅಂತ ಆದಾಗ ಅವನಿಗೆ ಒಂದು ಸಿಂಪ್ಲಿಸಿಟಿ ಬರುತ್ತೆ, ಅಂದ್ರೆ ಅವನಿಗೊಂದು ವ್ಯಕ್ತಿತ್ವ ಇರ್ಬೋದು, ವ್ಯಕ್ತಿ ವಿಕಾಸ ಆಗುವಂಥದ್ದೆಲ್ಲ ಬರುತ್ತೆ. ಬಹುಶಃ ಒಂದು ಚಾರಿಟಬಲ್ ಟ್ರಸ್ಟ್, ಪ್ರಗತಿ ಅಂತ ಒಂದು ಚಾರಿಟಬಲ್ ಟ್ರಸ್ಟಿನ ಮೂಲಕ ನಾನು ತುಂಬಾ ಹೋಗ್ತಾ ಇರ್ತೀನಿ. ನಾನು ಮುಳಬಾಗಿಲು ತಾಲೂಕಿನೆಲ್ಲ ನಾನು ಓಡಾಡೋದ್ರಿಂದ ಎಲ್ಲಾ ಸ್ಕೂಲ್ಗಳಲ್ಲೂ ಸುಣ್ಣ ಬಣ್ಣ ಎಲ್ಲ ಹೊಡ್ಕೊಂಡಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅನ್ನೋ ಒಂದು ಏನು ಅದೊಂದು ಕೊಡುಗೆ ಅಂತ ಆಗ್ತಾ ಇದೆ. ಅಂದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಇವತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನವರು ಕೊಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಇಂಥ ಒಂದು ಸಂಘ ಸಂಸ್ಥೆಗಳು ಇವತ್ತು ಎಲ್ಲಾ ತಾಲೂಕಲ್ಲೂ ಸಹ ಒಂದು ಕೈ ಜೋಡಿಸಿದ್ರೆ ಬಹಳಷ್ಟು ಒಂದು ಊರಿಗೆ ಉಪಕಾರ ಆಗುವಂತ ಕೆಲಸಗಳು ಆಗುತ್ತೆ. ಇವತ್ತೇನು ಅಂತಂದ್ರೆ ಇವತ್ತು ಈ ಒಂದು ಗ್ರಾಮದಲ್ಲಿ, ಯಾಕಂದ್ರೆ ತೊಂಡಹಳ್ಳಿ ಅಂತಂದ್ರೆ ಬಹಳ ಒಂದು ಪುಣ್ಯ ಗ್ರಾಮ ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಸಹ ಒಂದು ಕೆರೆಯನ್ನು ಮಾಡ್ಕೊಟ್ಟಿದ್ವಿ. ಸುಮಾರು ಒಂದು 15 ಲಕ್ಷ ರೂಪಾಯಿ ಬಂಡವಾಳವನ್ನು ನಾವು ಹಾಕಿದ್ವಿ. ದೇವಸ್ಥಾನಕ್ಕೆ ಅನುದಾನ ಬಂದಿದೆ. ಸ್ವಲ್ಪ ಚಿಕ್ಕ ಪುಟ್ಟ ಸಮಸ್ಯೆ ಇದ್ರೆ ನಮ್ಮ ರವಿಚಂದ್ರ ಪ್ರಭಾಕರ್ ಎಲ್ಲ ಕುತ್ಕೊಂಡು ಮಾತಾಡಿ ಸರಿ ಮಾಡ್ಕೊಟ್ಟಿದ್ದಾರೆ. ಅದು ಒಂದು ಉಪಕಾರ ಆಗ್ತಾ ಇದೆ. ಏನಂತಂದ್ರೆ ದುಡ್ಡು ಹಾಕೋರು ಇರ್ತಾರೆ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದ್ರೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾರ್ಗದರ್ಶಕರು ನಮಗೆ. ಹಾಗಂತ ಎಲ್ಲ ಬಂದು ಅವರೇ ಮಾಡಕ್ಕಾಗಲ್ಲ. ಅಂದ್ರೆ ಅವರ ಮಾರ್ಗದರ್ಶನವನ್ನ ಆ ಗ್ರಾಮಕ್ಕೆ ಮುಟ್ಟಿಸುವಂತ ವ್ಯಕ್ತಿ ಬೇಕು. ಇವತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಇವತ್ತು ಹಣವನ್ನು ಹಾಕಿದ್ದಾರೆ, ಬಟ್ ಅದನ್ನು ಮುಟ್ಟಿಸುವಂತ ಕೆಲಸವನ್ನು ಇವತ್ತು ಪ್ರಭಾಕರ್ ಮಾಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಪ್ರಭಾಕರ್ ಅವರು ಗಮನಕ್ಕೆ ತಂದಿರೋದ್ರಿಂದ ಅವರು ಸಹ ಇವತ್ತು ಬಂದು ಈ ಒಂದು ಮನೆಯನ್ನ ನೋಡ್ಕೊಂಡು ಅವ್ರಿಗೊಂದು ಆಶ್ರಯ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತಾಗಿದೆ. ಬಹುಶಃ ನಮ್ಮಲ್ಲಿ ಸಹ ವಾತ್ಸಲ್ಯ ಮನೆ ಅಂತ ನಾವು ಕಟ್ಕೊಡ್ತೀವಿ. ಇವತ್ತು ನನಗೆ ಪ್ರಪೋಸಲ್ ಬಂದಿದೆ, ಈಗ ಕೊಟ್ಟಿದ್ದಾರೆ, ರವಿಚಂದ್ರ ಅವರು ಕೊಟ್ಟಿದ್ದಾರೆ. ನಾನು ಅದನ್ನ ಕೌನ್ಸಿಲಿಂಗ್ ಮಾಡ್ತೀನಿ ಸರ್. ನಮ್ಮ ಅಧಿಕಾರಿ ವರ್ಗ ಇದ್ದಾರೆ, ಅವ್ರನ್ನ ಕಳಿಸ್ಬಿಟ್ಟು ಅವ್ರ ಕುಟುಂಬದಲ್ಲಿ ಹೇಗೆ ಏನು ಅಂತ ಕೌನ್ಸಿಲಿಂಗ್ ಮಾಡ್ತೀವಿ. ನಮ್ಮಲ್ಲಿ ಮುಖ್ಯ ಅಂತಂದ್ರೆ ಫಸ್ಟ್ ನಾವು ಅವರಿಗೆ ಮಾಸಾಸನ ಕೊಡ್ಬೇಕು. ಮಾಸಾಸನ ಅಂತಂದ್ರೆ ಅವರಿಗೆ ಪಾಪ ಊಟಕ್ಕೂ ಸಮಸ್ಯೆ ಇದೆ ಅಥವಾ ಔಷಧಿಗೂ ಸಮಸ್ಯೆ ಇದೆ, ದುಡಿಯುವಂತ ಕೈಗಳಿಲ್ಲ ಅಂತ ಆದಾಗ ಅವ್ರಿಗೆ ನಾವು ತಿಂಗಳಿಗೆ 1,000ದಿಂದ 3,000 ರೂಪಾಯಿ ಅಷ್ಟು ಕೊಡುವಂತ ಮಾಸಾಸನ ಕೊಡ್ಬೇಕು. ನಾವು ಕೊಟ್ಟಾಗ ಅವರಿಗೆ ನೆಸಿಟಿ ಇದೆ. ಪಾಪ ಅವ್ರು ನನಗೆ ಮಾತಾಡೋದು ಹೇಳಿದ್ರು, ನಾವು ಗುಡಿಸಲಲ್ಲಿದ್ವಿ ಅಂತ. ನನಗೆ ಒಂದ್ ಸ್ವಲ್ಪ ಕಣ್ ತುಂಬಿದಂಗೆ ಆಯ್ತು. ಯಾಕೆಂತಂದ್ರೆ ನಾವು ಸಹ ಹಿಂದೆ ರಾಜೇಂದ್ರಹಳ್ಳಿಯಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ಒಂದು ರತ್ನಮ್ಮ ಅಂತ ಒಂದು ತಾಯಿ ಇತ್ತು. ಆ ಮನೆಯ ಹಸ್ತಾಂತರಕ್ಕೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಮಗಳು ಶ್ರದ್ಧಮ್ಮನವರೇ ಬಂದು ಅವರಿಗೆ ಹಸ್ತಾಂತರವನ್ನು ಮಾಡಿಕೊಟ್ರು. ನನಗೆ ಆ ಗುಡಿಸಲು ನೋಡ್ಬಿಟ್ಟು ನನಗೆ ಒಂಥರ ಎದೆ ಜಲ್ಲ ಅನ್ಬಿಟ್ಟು. ಯಾಕೆಂತಂದ್ರೆ ಒಂದು ಇವತ್ತಿನ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಒಂದು ನಾಯಿ ಸಾಕಿ ನಾಯಿಗಾದ್ರೂ ಒಂದು ಒಳ್ಳೆ ಬೋನ್ ಇರುತ್ತೆ, ಅದಕ್ಕಿಂತನೂ ಸಹ ಕೀಳಾದಂತ ಒಂದು ಗುಡಿಸಲಲ್ಲಿ ಆ ತಾಯಿ ಇದ್ರು. ಅಂದ್ರೆ ಅದನ್ನ ನೋಡಿ ನಮಗೆ ಬಹಳ ದಿಗ್ಭ್ರಮೆ ಆಗ್ಬಿಡುತ್ತೆ ನಮಗೆ. ನಂತರ ಅದನ್ನ ಸ್ಯಾಂಕ್ಷನ್ ಕಳಿಸ್ಬಿಟ್ಟು ನಾವು ಸುಮಾರು 1 ಲಕ್ಷ ರೂಪಾಯಿದಲ್ಲಿ ಆ ಮನೆಯ ನಿರ್ಮಾಣವನ್ನು ನಾವು ಮಾಡಿದ್ವಿ. ಅಂದ್ರೆ ಅದು ಒಂದು ಒಳ್ಳೆ ವಾತಾವರಣ. ಅದೆಲ್ಲ ನಮ್ಮಲ್ಲೂ ಸಹ ಕೆಲವೊಂದ್ಸರಿ ಏನೋ ಒಂದು ಸಿಗುತ್ತೆ ಅಂತ ಆದ್ರೆ ಕೆಲವೊಂದು ಸಮಸ್ಯೆಗಳನ್ನು ಮಾಡ್ತಾರೆ. ಯಾಕೆಂತಂದ್ರೆ ನಮಗೆ ಅನುಭವ ಆಯ್ತು. ಮೊನ್ನೆ ಒಂದು ನಿಮ್ಮ ಪಕ್ಕದ ಗ್ರಾಮದಲ್ಲಿ, ಯಾವ ಗ್ರಾಮ ಅಂತ ನಾನು ಹೇಳಲ್ಲ, ಅಲ್ಲಿ ಒಂದು ಮನೆಯನ್ನ ಕಟ್ಕೊಟ್ವಿ. ಮನೆಯನ್ನ ಕಟ್ಕೊಟ್ರೆ ಫಸ್ಟ್ ಯಾರು ಇಲ್ಲ ಅಂತ ಆಯ್ತು. ಆಮೇಲೆ ಆ ಪಾರ್ಟಿ ತೀರೋದ್ರು. ತೀರೋದಾಗ ಎಲ್ಲ ಬಂದ್ರು, ನಮೀಗ ಮನೆ ಬೇಕು, ನಮೀಗ ನಮ್ಮ ಮನೆ ಬೇಕು ಅಂತ. ಮತ್ತೆ ಅದನ್ನ ಪಂಚಾಯತ್ಗೆ ಮಾಡಿ ನಮ್ಮ ಆಫೀಸಲ್ಲಿ ಆ ಮಕ್ಕಳಿಗೆ ನನಗ್ ಬೇಕು ಅಂತ, ಇನ್ನೊಬ್ಬ ಮಗ ಬಂದು ಮಗನಿಗೆ ನನಗ್ ಬೇಕು ಅಂತ, ಹೆಣ್ಮಕ್ಳು ನಾನ್ ಬಿಟ್ಕೊಡಲ್ಲ ಅಂತ, ಗಂಡ್ ಮಗ ನಾನ್ ಬಿಟ್ಕೊಡಲ್ಲ ಅಂತ ಫಸ್ಟ್ ಕೇಳಬೇಕಾದ್ರೆ ನಮಗೆ ಯಾರು ಇಲ್ಲ ಅಂತ. ಗಂಡ್ ಮಗ ಫಸ್ಟ್ ನನಗೆ ಹೇಳಿದ್ರೆ ನಾನು ಅದಕ್ಕೆ ಬರೋದೇ ಇಲ್ಲ ಸರ್, ನಾನು ಹೆಂಡತಿ ಮನೇಲಿ ಇದ್ದೀನಿ, ನನಗೆ ಅಪ್ಪ ಅನ್ನೋದೇ ಇಲ್ಲ, ಅದು ಇದು ಅಂತ ದೊಡ್ಡ ದೊಡ್ಡ ಮಾತಾಡಿದ್ದ. ಆದ್ರೆ ನೋಡಿ ಪರಿಸ್ಥಿತಿ ಹಾಗಾಗುತ್ತೆ ಅಂತ. ಬಹುಶಃ ಈ ವರ್ಷದಲ್ಲಿ ನಾವು ಒಂದ್ ಮನೆ ಮಾತ್ರ ನಾವು ಕೈಗೆತ್ಕೊಂಡಿದೀವಿ. ಗಂಗಿರಿಯಲ್ಲಿ ನದ್ವಾರದ ಒಂದು ಮನೆಯನ್ನು ಮಾಡ್ಬೇಕು ಅಂತ ನಾವು ಕೈಗೆತ್ಕೊಂಡು ಕೆಲಸವನ್ನ ಇನ್ನೇ ಸ್ಟಾರ್ಟ್ ಮಾಡ್ಬೇಕು. ಬಹುಶಃ ನಿಮ್ ಗ್ರಾಮದಲ್ಲಿ ಕೊಟ್ಟಿದ್ದೀರಿ, ನಾನು ಅದನ್ನ ಕೌನ್ಸಿಲಿಂಗ್ ಮಾಡ್ಬಿಟ್ಟು ಅವಕಾಶ ಇದ್ರೆ 100% ನಾನು ಅದನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡ್ಕೊಡೋಕೆ ಅವಕಾಶವನ್ನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಮುಖ್ಯವಾಗಿ ಇವತ್ತೇನು ಈ ಒಂದು ಬಹಳ ಸಂತೋಷಮಯ ವಾತಾವರಣ. ಯಾಕಂದ್ರೆ ಒಂದು ಉದ್ಘಾಟನೆ ಕಾರ್ಯಕ್ರಮ ಅಂದ್ರೆ ಹಿತೈಷಿಗಳು ಬರ್ತಾರೆ ಅಥವಾ ಏನು ರಕ್ತ ಸಂಬಂಧಿಕರು ಬರ್ತಾರೆ, ಬಂದ್ಬಿಟ್ಟು ಒಂದು ಎಷ್ಟೇ ನಾವು ದೊಡ್ಡ ಮನೆ ಕಟ್ಟಿದ್ರು ಸಹ 1 ರೂಪಾಯಿ ದೀಪದಲ್ಲಿ ಬೆಳಗಿಸ್ಬಿಟ್ರೆ ಅದು ಉದ್ಘಾಟನೆ ಅಂತ ಆಗ್ಬಿಡುತ್ತೆ. ಆದ್ರೆ ಇವತ್ತು ಎಲ್ಲ ಬೇರೆ ಬೇರೆ ಇಲಾಖೆ ವರ್ಗದವರು ಅಥವಾ ಮಾಧ್ಯಮ ಮಿತ್ರರು ಮತ್ತೆ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ನೋಡಿ ಇಲ್ಲಿ ರಕ್ತ ಸಂಬಂಧಕ್ಕಿಂತ ಇವತ್ತು ಬಾಂಧವ್ಯದ ಸಂಬಂಧ ಬಹಳ ಮುಖ್ಯ ಅನ್ನೋದು ಇವತ್ತು ನಾವು ತೋರಿಸ್ಕೊಟ್ಟಿದೀವಿ. ಯಾಕೆಂತಂದ್ರೆ ಇವತ್ತು ನಮಗೆ ಒಬ್ಬ ಸಂಬಂಧಿಕರೇ ಅಲ್ಲ ಅಲ್ವಾ, ಹಿತೈಷಿಗಳು ಅಲ್ಲ, ಇವತ್ತು ನಾನು ಅವ್ರು ನೋಡ್ತಾ ಇದ್ದೀನಿ. ಆದ್ರೆ ಇವತ್ತು ಬಂದಾಗ ಎಲ್ಲೋ ಒಂದ್ ಕಡೆ ನಾವು ಅವ್ರಿಗೆ ಹತ್ತಿರದವರಾಗಿವಿ, ಅದರೊಳಗೆ ನಾವು ಬಲ ಕೊಟ್ಟಿದೀವಿ ಅಂತ ಅರ್ಥ. ಇವತ್ತೇನು ಈ ಮನೆ ಆಗ್ತಾ ಇದೆ, ಪ್ರಗತಿ ಅಂತ ಏನ್ ಹೆಸರಿಟ್ಟಿದೆ, ಅವ್ರ ಕುಟುಂಬದಲ್ಲೂ ಸಹ ಒಳ್ಳೆ ಪ್ರಗತಿ ಅಭಿವೃದ್ಧಿ ಅವರಿಗೆ ಆಗ್ಲಿ, ಶ್ರೀ ಮಂಜುನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ, ಇರ್ತಕ್ಕಂಥ ಎಲ್ಲರೂ ಸಹ ಅವರಿಗೆ ಶುಭ ಹಾರೈಕೆಯನ್ನು ಮಾಡ್ಲಿ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.